ಎಲ್ಲರಿಗೂ ನಮಸ್ಕಾರ, ನಾನು ನಾಗಶ್ರೀ. ಇವತ್ತಿನ ವಿಡಿಯೋದಲ್ಲಿ ಗೌರಿ ಮತ್ತು ಗಣೇಶ ಹಬ್ಬದ ಎರಡು ವಿಡಿಯೋನೂ ಕೂಡ ಮರ್ಜ್ ಮಾಡಿ ಒಂದು ವಿಡಿಯೋದ್ರಲ್ಲಿ ಮಾಡ್ತಾ ಇದ್ದೀನಿ. ನಾವು ಇಲ್ಲಿ ಗಣಪತಿ ಮತ್ತು ಗೌರಮ್ಮನ ಆರ್ಡರ್ ಕೊಡೋದಕ್ಕೆ ಹೋಗಿದ್ವಿ. ಅಂದರೆ ನಾವು ಶಾಪಲ್ಲಿ ತೊಗೊಳೋದ್ರ ಬದಲು ಮಾಡ್ತಾರಲ್ಲ ಅವ್ರ ಹತ್ರನೇ ಸಾಮಾನ್ಯ ತಗೊಳ್ಳೋದು ಪ್ರತಿ ವರ್ಷ. ನಾವು ಗೌರಿ ಹಬ್ಬಕ್ಕೆ ನಾನು ನಮ್ಮ ತಾಯಿ ಮನೆಗೆ ಹೋಗ್ತೀನಿ, ಚಾಮರಾಜನಗರಕ್ಕೆ. ಆಮೇಲೆ ನೆಕ್ಸ್ಟ್ ಗೌರಿ ಹಬ್ಬ ಮುಗಿಸ್ಕೊಂಡು ತಕ್ಷಣವೇ ಗಣಪತಿ ಹಬ್ಬಕ್ಕೆ ಮೈಸೂರಿಗೆ ರಿಟರ್ನ್ ಆಗ್ತೀವಿ, ನಮ್ಮ ಅತ್ತೆ ಮನೇಲಿ ಅದನ್ನು ಸೆಲೆಬ್ರೇಟ್ ಮಾಡೋದಕ್ಕೆ ಅಂತ. ಅಂದರೆ ಒಟ್ಟಿನಲ್ಲಿ ಎರಡು ಕಡೆನೂ ಒಂದೊಂದನ್ನು ಮಾಡ್ತೀವಿ. ಇಲ್ಲಿ ಗಣಪತಿನೆಲ್ಲನೂ ಬುಕ್ ಮಾಡಿಬಿಟ್ಟು ಹೊರಟೋದ್ರೆ ನಾವು ಮ ನಗರದಿಂದ ಬಂದ ಮೇಲೆ ಈಸ್ಕೊಳ್ಳೋದಕ್ಕೆ ಸರಿಯಾಗುತ್ತೆ ಅಂತ ನೋಡೋದಕ್ಕೆ ಹೋಗಿದ್ವಿ. ನಿಜವಾಗ್ಲೂ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿತ್ತು. ಇವಾಗ ಮುಂಚೆ ಎಲ್ಲ ಕಲರ್ ಗಣಪತಿನ ಜಾಸ್ತಿ ಇಷ್ಟಪಡ್ತಾಯಿದ್ರು. ಬಟ್ ಇವಾಗ ಎಲ್ಲರೂ ಯಾವುದು ಕಲರ್ ಇಲ್ಲದೆ ಮಣ್ಣಿನ ಗಣಪತಿ ಮಾತ್ರನೇ ತಗೊಳ್ಳೋದಕ್ಕೆ ಇಷ್ಟಪಡ್ತಾರೆ. ನಾವು ಕೂಡ ಅದೇ ರೀತಿ ಮಣ್ಣಿನ ಗಣಪತಿ ಹಾಗೆಯೇ ಗೌರಮ್ಮನೂ ಅಷ್ಟೇ ಬಣ್ಣದ ಗೌರಮ್ಮ ತಗೊಳಕ್ಕೆ ಹೋಗಲಿಲ್ಲ. ಅದ್ರ ಬದಲಾಗಿ ಈ ರೀತಿಯಾದಂತಹ ಗೌರಮ್ಮನವೇ ಆರ್ಡರ್ ಕೊಟ್ಟು ಬಂದ್ವಿ. ನೆಕ್ಸ್ಟ್ ಡೇ ಗೌರಿ ಹಬ್ಬ ಇದ್ದಿದ್ದರಿಂದ ಅದಕ್ಕೆ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ವಿ. ಇಲ್ಲಿ ಬಾಗ್ನ ಎಲ್ಲನೂ ಅಮ್ಮ ರೆಡಿ ಮಾಡಿಟ್ಟಿದ್ರು ನನಗೆ ಮತ್ತು ಅಮ್ಮಂಗೆ ಎಲ್ಲ. ಮಂಟಪ ಕಟ್ಟೋದಕ್ಕೋಸ್ಕರ, ಗೌರಮ್ಮಂದು ಕೂರ್ಸೋದಕ್ಕೆ ಮಂಟಪ ಕಟ್ಟೋದಕ್ಕೋಸ್ಕರ ರೆಡಿ ಮಾಡ್ಕೊಳ್ತಾ ಇದ್ವಿ. ಇಲ್ಲಿ ನನ್ನ ಮಗನೂ ಕೂಡ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಮಂಟಪ ಕಟ್ಟೋದಕ್ಕೆ ಟೇಬಲ್ನೆಲ್ಲನೂ ಒರೆಸ್ತೀನಿ ಅಂತ ಹೇಳಿ ಅವನೇ ಒರೆಸ್ಕೊಡ್ತಾ ಇದ್ದ. ದೊಡ್ಡವ್ರಿಗೆ ಸಡಗರ ಅನ್ನೋದಕ್ಕಿಂತ ಹೆಚ್ಚಾಗಿ ಮಕ್ಳಿಗೇ ಹಬ್ಬ ಅಂದರೆ ಸಡಗರ ಶುರುವಾಗಿರುತ್ತೆ. ಆ ರೀತಿಯಾಗಿ ಹೆಲ್ಪ್ ಮಾಡ್ತಿದ್ದಾನೆಲ್ಲ ಮಾಡಲಿ, ಅವನಿಗೆ ಎಷ್ಟಾಗುತ್ತೋ ಅಷ್ಟು ಮಾಡಿಕೊಡ್ಲಿ ಅಂತ ಹೇಳಿ ನಾನೂ ಬಿಟ್ಟೆ. ಎಲ್ಲ ನೀಟಾಗಿ ಕ್ಲಿಯರಾಗಿ ಮಾಡಿಕೊಟ್ಟಿದ್ದ. ಸರಿ ಅಂತ ಹೇಳಿ ನಾವು ಬೇರೆದಾದರೂ ಕೆಲಸ ಮುಗಿಸ್ಕೊಳ್ತಾ ಇರೋಣ ಅಂತ ಹೇಳಿ ನಾನು ಮತ್ತು ನಮ್ಮಮ್ಮ ಇಬ್ಬರೂ ಬೇರೆ ಕೆಲಸ ಮುಗಿಸ್ತಾ ಇದ್ವಿ. ಇದೆಲ್ಲ ಕ್ಲಿಯರ್ ಆದಮೇಲೆ ಮಂಟಪ ಕಟ್ಟೋದಕ್ಕೆ ಶುರು ಮಾಡಿದ್ವಿ. ಅಂದರೆ ತುಂಬ ಚೆನ್ನಾಗೇ ಏನಂತಾರೆ, ತುಂಬ ಫಲಗಳನ್ನೆಲ್ಲನೂ ತೂಗು ಹಾಕಿ ಆ ಥರದ್ರಲ್ಲೇನೂ ಮಾಡಿರಲ್ಲ, ನಾವು ಸಿಂಪಲ್ಲಾಗಿ ಮಾಡ್ಕೊಳ್ತೀವಿ. ಮುಂಚೆ ಎಲ್ಲ ನಮಗೆ ಗೌರಿನ ಕೂರಿಸ್ತಾ ಇದ್ದಿದ್ದೇನೆ ರಾಮಂದ್ರಗಳಲ್ಲಿ ಮಾಡ್ತಾಯಿದ್ರು, ಅಲ್ಲಿಗೆ ಹೋಗ್ತಾ ಇದ್ವಿ, ಅಂದರೆ ನಮ್ಮ ಮನೆ ಹತ್ರನೇ ಇರೋ ರಾಮಂದ್ರಕ್ಕೆ. ಬಟ್ ಇವಾಗೆಲ್ಲ ನಾವು ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದೀವಿ. ಈ ರೀತಿಯಾಗಿ ಸಿಂಪಲ್ಲಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಅಂದರೆ ಈಗ ರೆಡಿ ಮಾಡಿ ಇಟ್ಬಿಟ್ರೆ ಮಾರ್ನಿಂಗ್ ಎದ್ದ ತಕ್ಷಣ ನಾವು ನೀಟಾಗಿ ಶುರು ಮಾಡೋದಕ್ಕೆ ಶ ಸರಿಯಾಗುತ್ತೆ ಬೇಗನೆ ಅಂತ ಹೇಳಿಬಿಟ್ಟು. ಇದು ಪೂಜೆ ಶುರು ಆಗೋದಕ್ಕಿಂತ ಮುಂಚೆದು, ಅಂದರೆ ಹಿಂದಿನ ದಿನವೇ ನಾನು ಎಲ್ಲನೂ ಮಂಟಪ ಎಲ್ಲನೂ ರೆಡಿ ಮಾಡಿ ಇಟ್ಬಿಟ್ಟಿದ್ವಿ. ರಂಗೋಲಿಯಿಂದನೂ ಹಾಕಿ ಇಟ್ಬಿಟ್ಟಿದ್ರೆ ಮಾರ್ನಿಂಗ್ ತಕ್ಷಣವೇ ಶುರು ಮಾಡೋದಕ್ಕೆ ಸರಿ ಸರಿಯಾಗುತ್ತೆ ಅಂತ ಹೇಳಿಬಿಟ್ಟು ಪ್ರತಿಯೊಂದು ಅರ್ಶಿನ ಕುಂಕುಮ ಹಾಕೋದಾಗಿರ್ಬೋದು, ಆಮೇಲೆ ನೈವೇದ್ಯಕ್ಕಾಗಿರ್ಬೋದು ಎಲ್ಲ ಅಂದರೆ ಹಣ್ಣುಗಳನ್ನು ತಟ್ಟೆಗೆಲ್ಲ ಜೋಡಿಸ್ಬಿಟ್ಟಿದ್ರೆ ಸರಿ ಆಗುತ್ತೆ ಅಂತ ಹೇಳಿ ಇದು ಮಾಡಿದ್ವಿ. ಇದು ಮಾರ್ನಿಂಗ್ ವಿಡಿಯೋ. ಗೌರಿ ಪೂಜೆಗೆ ಕೂತ್ಕೊಳ್ಳುವಾಗ, ಅಂದರೆ ಗೌರಿ ಪೂಜೆಗೆ ನಾವು ರೆಡಿ ಆಗ್ತಿದ್ದೀವಿ ಅಂತ ಹೇಳಿದಾಗ, ಗೌರಿ ಅಂತ ಹೇಳಿದ್ರೇ ಕಳೆ ಅಂತ ಅನ್ನೋದು. ನಾವು ಕೂಡ ಗೌರಿ ಪೂಜೆ ಮಾಡ್ಕೊಳ್ಳ ಮಾಡೋದಕ್ಕೆ ಕೂರುವಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ರೆಡಿ ಆಗಬೇಕಂತೆ. ನಾವು ಕೂಡ ಗೌರಮ್ಮನ ರೀತಿಲೇ ನೀಟಾಗಿ ತಲೆ ಬಾಚ್ಕೊಂಡು, ಹಣೆಗಿಟ್ಕೊಂಡು, ಹೂ ಮುಡ್ಕೊಂಡು, ಕೈಗೆಲ್ಲ ಬಳೆ ಒಡವೆ ಎಲ್ಲ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿ ದೇವ್ರಿಗೆ ಒಪ್ಪುತ್ತೆ ಅಂತ ಹೇಳ್ತಾರೆ. ನಾವು ಕೂಡ ನೀಟಾಗಿ ಲಕ್ಷಣವಾಗಿ ರೆಡಿಯಾಗಿ ಮಾಡಬೇಕಂತೆ ಪೂಜೆನ. ಅದಕ್ಕೋಸ್ಕರ ಗೌರಿ ಹಬ್ಬದಲ್ಲಿ ಆದಷ್ಟು ಎಲ್ಲರೂ ರೇಷ್ಮೆ ಸೀರೆಯನ್ನು ಉಟ್ಕೊಂಡು ನೀಟಾಗಿ ಅಲಂಕಾರ ಮಾಡಿಕೊಂಡು ಹಾಗೇ ಕೂತ್ಕೋತಾರೆ ಪೂಜೆಗೆ. ಅದೇ ರೀತಿಯಾಗಿ ನಾನು ಇದು ಸೀರೆ ಉಟ್ಟಿದ್ದೆ. ಇದು ನನ್ನ ಮದುವೆ ಸೀರೆ. ಈ ಮದುವೆ ಸೀರೆನ ಉಟ್ಕೊಂಡಿದ್ದೆ ನಾನು. ನೀಟಾಗಿ ರೆಡಿ ಎಲ್ಲ ಆಯಿತು. ಮಾರ್ನಿಂಗ್ ಎಲ್ಲನೂ ಶುರು ಮಾಡೋದಕ್ಕೆ ರೆಡಿ ಆದ್ವಿ ನಾವು. ಸೆವೆನ್ ಸೆವೆನ್ ತರ್ಟಿಗೆಲ್ಲ ಶುರು ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ವಿ. ಅದೇ ರೀತಿಯಾಗಿ ಬೇಗ ಬೇಗನೆ ಮುಗಿಸ್ಕೊಂಡ್ವಿ. ಯಾಕೆ ಅಂತ ಹೇಳಿದ್ರೆ ಗೌರಿ ಪೂಜೆನ ನಾನು ಮುಗಿಸ್ಕೊಂಡು ಸವಲಕ್ಕಿ ಎಲ್ಲ ಇಟ್ಬಿಟ್ಟು ಆಮೇಲಿಂದ ನಾವು ಮೈಸೂರಿಗೆ ಬರಬೇಕಾಗಿತ್ತು. ಅದಕ್ಕೋಸ್ಕರ ಬೇಗನೆ ಮುಗಿಸ್ಕೊಳ್ತಾ ಇದ್ವಿ. ಇಲ್ಲಿ ನಾವು ಗೌರಮ್ಮನ ಅಂತ ಹೇಳಿದ್ರೆ ಅರ್ಶಿಣದ ಗೌರಿನ ತಂದು ಪೂಜೆ ಮಾಡಿ ಆ ನಂತರನೇ ನಾವು ಮ ಗೌರಿ ಪೂಜೆನ ಮುಗಿಸ್ತೀವಿ. ಸೊ ಅದಕ್ಕೆ ಇವಾಗ ಗೌರಿನ ಅಂದರೆ ಅರ್ಶಿಣದ ಗೌರಿನ ತಂದು ಇಟ್ಟು ಇವಾಗ ಪೂಜೆ ಮಾಡ್ತಾ ಇದ್ದೀವಿ. ಅಲ್ಲಿ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಮೈಸೂರಿಗೆ ಬಂದ್ವಿ. ನಮ್ಮ ಅತ್ತೆ ಮನೇಲಿ ಮತ್ತೆ ನಾವು ಪೂಜೆ ಮಾಡೋಣ ಅಂತ ಹೇಳಿ, ಅಂದರೆ ಗಣಪತಿ ಹಬ್ಬಕ್ಕೆ, ಗೌರಿ ಹಬ್ಬದ ದಿನವೇ ಬಂದ್ಬಿಟ್ವಿ. ಗಣಪತಿ ಹಬ್ಬದ ದಿನ ಶುರುವಾಗಿದೆ ಇದು. ಇಲ್ಲಿ ಗಣಪತಿ ಹಬ್ಬಕ್ಕೂ ನಾವು ಈ ಥರ ರೆಡಿ ಮಾಡಿದ್ವಿ ಅತ್ತೆ ಮನೇಲಿ. ಅಂದರೆ ನಮ್ಮ ತಾಯಿ ಮನೇಲಿ ಮಂಟಪ ಏನೂ ಇಲ್ಲ, ಹಾಗಾಗಿ ಟೇಬಲ್ ಮೇಲೆ ಇಟ್ಟಿದ್ವಿ. ಇಲ್ಲಿ ಅತ್ತೆ ಮನೇಲಿ ಮಂಟಪ ಇದೆ, ಅದಕ್ಕೋಸ್ಕರ ಮಂಟಪಕ್ಕೇ ನಾವು ನೀಟಾಗಿ ಅಲಂಕಾರ ಎಲ್ಲ ಮಾಡಿ ಬಾಳೆಕಂದೆಲ್ಲ ತಂದು ಇದು ಮಾಡಿ ಎಲ್ಲ ಮಾಡಿದ್ವಿ. ಇಲ್ಲಿ ನಮ್ಮ ಹಸ್ಬೆಂಡ್ ಪೂಜೆ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ಸೇರಿಕೊಂಡು ನನ್ನ ಮಗನೂ ಕೂಡ ಪೂಜೆ ಮಾಡ್ದ. ಅಂದರೆ ಇದು ಗಂಡಸರ ಹಬ್ಬ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ತುಂಬ ಚೆನ್ನಾಗಿ ರೆಡಿಯಾಗಿ ಕೂತಿದ್ರು ಇಬ್ರೂ. ನನ್ನ ಮಗನೂ ಅಷ್ಟೇ, ಅವನಿಗೆ ಸ್ವಲ್ಪ ಈ ಥರ ಎಲ್ಲ ಪೂಜೆ ಮಾಡೋದಕ್ಕೆ ಅಂದರೆ ಇಷ್ಟ ಆಗುತ್ತೆ. ಅಂದರೆ ಅವನಿಗೆ ಟೂ ಇಯರ್ಸ್ ಇರುವಾಗಿಂದ ಹಿಡಿದು ಇದುವರೆಗೂ ಪ್ರತಿ ವರ್ಷ ಅವನು ಕೂಡ ಕೂತ್ಕೊಂಡು ಪೂಜೆ ಮಾಡ್ತಾನೆ. ಅಂದರೆ ನನಗಾಗಲ್ಲ ಮಾಡಲ್ಲ ಅಂತ ಆ ಥರದ್ರಲ್ಲಿ ಏನೂ ಹೇಳೋದಿಲ್ಲ. ಸೊ ಇವನು ಕೂಡ ಪೂಜೆ ಮಾಡ್ತಾ ಇದ್ದ. ನೋಡೋದಕ್ಕೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಇದು ಗೌರಿ ಪೂಜೆದು ನಗರದ್ದು, ಹಾಗೆಯೇ ಇದು ಗಣಪತಿದು. ನೆಕ್ಸ್ಟ್ ಬರೋವಂಥ ಫೋಟೋ ಇದು ಗಣಪತಿ ಪೂಜೆದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. Thank you so much.